ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಜೀವನದಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ಗಮನಿಸು. ನಿನ್ನ ಸುತ್ತ ಪವಾಡಗಳೇ ನಡೆಯುತ್ತಿವೆ ಎಂಬುದನ್ನು ಗಮನಿಸು. ಆಗುತ್ತಿರುವುದೆಲ್ಲವೂ ಒಳ್ಳೆಯದಕ್ಕಾಗಿಯೇ ಎಂದು ನೀನು ನಂಬಿದರೆ ನಿನಗೇ ಆಶ್ಚರ್ಯವಾಗುವಷ್ಟು ನಿನ್ನ ಜೀವನ ಉತ್ತಮವಾಗಿರುತ್ತದೆ. ನಿನ್ನಲ್ಲಿಯೇ ಒಂದಾಗಿರುವ ನಾನು ನಿನ್ನ ಕಾರ್ಯಗಳಲ್ಲಿ ವ್ಯಸ್ತನಾಗಿದ್ದೇನೆ. ನಿನ್ನನ್ನು ಉತ್ತಮ ರೀತಿಯಲ್ಲಿ ದಾರಿ ನಡೆಸಿ ನಿನ್ನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುವುದೇ ನನ್ನ ಕೆಲಸವಾಗಿದೆ. ಎಲ್ಲರಿಂದ ಕಲಿಯಲು ಮತ್ತು ಎಲ್ಲರಿಗೂ ಜ್ಞಾನವನ್ನು ದಾನವಾಗಿ ನೀಡಲು ಸದಾ ಸಿದ್ಧವಾಗಿರು. ಭಾವನೆಗಳಿಂದ ಕೆಲಸಗಳಾಗುವುದಿಲ್ಲವೆಂದು ಹೇಳುವವರು ಹಾಗೆಯೇ ಹೇಳಲಿ. ಭಾವನೆಗಳಿಲ್ಲದ ಕೆಲಸಕ್ಕೆ ಏನು ಬೆಲೆ? ಭಾವನೆಗಳಿಂದಲೇ ಮನುಷ್ಯನು ಮನುಷ್ಯನೆಂದೆನಿಸಿಕೊಳ್ಳುವುದು. ಒಳ್ಳೆಯದಕ್ಕೆ ಕಾಲವಿಲ್ಲವೆಂದು ಹೇಳುವವರೂ ಸಹ ಹಾಗೆಯೇ ಹೇಳಲಿ. ಒಳ್ಳೆಯದಕ್ಕೆ ಕಾಲವನ್ನು ಎಲ್ಲರೂ ಸೃಷ್ಟಿಸಿದರೆ ಕಾಲವೇಕೆ ಬರುವುದಿಲ್ಲ? ನೀನು ನಿನ್ನ ಕರ್ತವ್ಯವನ್ನು ಮಾಡು. ನಿನ್ನಿಂದಾದಷ್ಟು ಒಳ್ಳೆಯದನ್ನು ಮಾಡು. ಒಳ್ಳೆಯದಕ್ಕೆ ಸದಾ ಕಾಲವಿದೆ. ಅದನ್ನು ನೀನು ನಂಬಬೇಕಷ್ಟೇ. ಮನಸ್ಸಿನ ಸಕಾರಾತ್ಮಕತೆಯಿಂದ ಅದಕ್ಕೆ ಶಕ್ತಿಯನ್ನು ನೀಡಬೇಕಷ್ಟೇ. ನನ್ನ ಮಗುವೇ, ಒಳ್ಳೆಯದಕ್ಕೆ ಮಾತ್ರವೇ ಕಾಲವಿದೆ ಎಂದು ತಿಳಿದುಕೋ. ಈ ಸಾಯಿಯ ಮಾತಿನಲ್ಲಿ ದೃಢವಾದ ನಂಬಿಕೆಯನ್ನು ತೋರಿಸು. ನಿನ್ನ ಬಲವಾಗಿಯೇ ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.